ಕಲಬುರಗಿ ಜಿಲ್ಲಾ ಘಟಕಕ್ಕೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆ ನಿಗದಿಯಾಗಿದೆ. ಎರಡನೇ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಶ್ರಣ್ ಕುಮಾರ್ ಮೋದಿ ಅವರು ಇಂದು ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ನಾಮಪತ್ರ ಸಲ್ಲಿಸಿದರು.
ಈ ಬರುವ ಜುಲೈ 21ನೇ ತಾರೀಕು ನಮ್ಮದು ಅಖಿಲ ಭಾರತೀಯ ವೀರಶೈವ ಲಿಂಗಾಯತ ಮಹಾಸಭಾದ ಚುನಾವಣೆ ಇದೆ. ಇದು ಮೊಟ್ಟ ಮೊದಲನೇ ಬಾರಿ ಚುನಾವಣೆ ಆಗ್ತಾ ಇದೆ. ನಾವೆಲ್ಲರೂ 5 ವರ್ಷ ಶರಣು ಮೋದಿಜಿಯವರ ಅಧ್ಯಕ್ಷ ಆಗಿದ್ದರು. ಅವರ ನೇತೃತ್ವದಲ್ಲಿ ನಮ್ಮದೊಂದು ಟೀಮ್ ಇತ್ತು. ಸೊ ಕೋವಿಡ್ ಆಗಲಿ, ಫ್ಲಡ್ಸ್ ಆಗಲಿ, ಆಮೇಲೆ ಮೊಟ್ಟ ಮೊದಲನೇ ಬಾರಿ ನಾರ್ತ್ ಕರ್ನಾಟಕದಲ್ಲಿ ನಾವು ವಿದ್ಯಾರ್ಥಿನಿಯರ ಹಾಸ್ಟೆಲನ್ನು ಕಟ್ಟಿದ್ದೀವಿ. ಸುಮಾರು 130 ವಿದ್ಯಾರ್ಥಿನಿಯರಿಗೆ ಅಲ್ಲಿ ನಾವು ಉಚಿತವಾಗಿ ಇರುವ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ವಿತ್ ಸೆಕ್ಯೂರಿಟಿ ಮಾಡಿಕೊಡ್ತಾ ಇದ್ದೀವಿ. ಅಕ್ಕಪಕ್ಕದಲ್ಲಿರೋ ಹಳ್ಳಿ ಊರುಗಳ ವಿದ್ಯಾರ್ಥಿನಿಯರು, ಬಡ ವಿದ್ಯಾರ್ಥಿನಿಯರು, who are meritorious students, ಅವರಿಗೆ ಭಾಳ ಅನಾನುಕೂಲ ಆಗುತ್ತೆ ಇಲ್ಲಿ ಬಂದು ಸಿಟಿಯಲ್ಲಿ ಇರಬೇಕು ಅಂತ ಅಂದರೆ. ಸೊ ಅವರಿಗೆ ಇದು ಒಂದು ಮಾಡೋದ್ರಿಂದ ಭಾಳ ವಿದ್ಯಾರ್ಥಿನಿಯರ ಭವಿಷ್ಯ ಒಳ್ಳೆಯದಾಗುತ್ತೆ, ನಾವು ಇದು ಫೆಸಿಲಿಟಿ ಮಾಡಿಕೊಟ್ಟಿದ್ದೀವಿ ಅಂತ ಹೇಳಿ ಒಂದು ಭಾಳ ಹೆಮ್ಮೆಯಿಂದ ಹೇಳಿ ಬಯಸ್ತೀನಿ. ನಮ್ಮದು ಮೇನ್ ಮೋಟಿವ್ ಇರೋದು ನಮ್ಮ ಅಖಿಲ ಭಾರತೀಯ ವೀರಶೈವ ಲಿಂಗಾಯತದ ಎಲ್ಲ ಹೆಣ್ಮಕ್ಳಾಗಲಿ, ಹುಡುಗರಿಗಾಗಲಿ ಅವರ ವಿದ್ಯಾಭ್ಯಾಸಕ್ಕೆ ನಾವು ಸ್ಫೂರ್ತಿಯನ್ನು ತುಂಬ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ಪ್ರತಿಭಾ ಪುರಸ್ಕಾರವನ್ನು ಕೊಡ್ತೀವಿ. 90%ಕ್ಕಿಂತ ಜಾಸ್ತಿ ಯಾರು SSLC marks ತೊಗೊಂಡಿರ್ತಾರೆ ಅವರಿಗೆ ಸನ್ಮಾನ ಮಾಡಿಬಿಟ್ಟು 10,000 ರೂಪಾಯಿ ಚೆಕ್ ಕೊಡ್ತಾ ಇದ್ದೀವಿ. ಇದು ಅನೇಕ ವರ್ಷಗಳಿಂದ ಮಹಾಸಭಾ ಕಡೆಯಿಂದ ಇದು ಕೈಗೊಂಡಿದ್ದು ಒಂದು ದೊಡ್ಡ ಕಾರ್ಯ ಅಂತ ಹೇಳ್ತೀನಿ ನಾನು. ಮಹಾಸಭಾ ಕಡೆಯಿಂದ ನಾನೀಗ ಬರುವ ಚುನಾವಣೆಯಲ್ಲಿ ಸಹ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಕಳೆದ 5 ವರ್ಷಗಳಿಂದ ನಿಮ್ಮದೆಲ್ಲ ಮಾಧ್ಯಮದ ಮತ್ತು ಪತ್ರಕರ್ತರ ಸಹಯೋಗ ಭಾಳ ಚೆನ್ನಾಗಿ ಕೊಟ್ಟಿದ್ರಿ, ಅದಕ್ಕೆ ಮನಸ್ಪೂರ್ವಕವಾದ ಧನ್ಯವಾದಗಳು. ಮುಂಬರುವ ದಿನಗಳಲ್ಲೂ ನಿಮ್ಮ ಸ್ಫೂರ್ತಿ ನಮ್ಗೆ ಹೀಗೆ ಇರಲಿ. ಮುಂಬರುವ ದಿನಗಳಲ್ಲಿ ವಿದ್ಯಾರ್ಥಿನಿಯರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಹಾಸ್ಟೆಲ್ಗಳನ್ನು ಕಟ್ಟಿ ಅವರಿಗೆ ಎಷ್ಟಾಗುತ್ತೆ ಅಷ್ಟು ನಮ್ಮ ಕಡೆಯಿಂದ ಅನುಕೂಲ ಮಾಡಿಕೊಟ್ಟು ಅವರ ಭವಿಷ್ಯ ಒಳ್ಳೆಯದಾದರೆ ನಮ್ಮ ಸಮಾಜದ ಭವಿಷ್ಯ ಒಳ್ಳೆಯದಾಗುತ್ತೆ, ನಮ್ಮ ದೇಶದ ಭವಿಷ್ಯ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡು ಒಂದು ನಿಟ್ಟಿನಿಂದ ನಾವೆಲ್ಲರೂ ಹೆಜ್ಜೆ ಇಡ್ತಾ ಇದ್ದೀವಿ.
ಅಖಿಲ ಭಾರತೀಯ ವೀರಶೈವ ಮಹಾಸಭೆ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಮಾಜಿ ಮಹಾಪೌರರಾದ ಶರಣು ಮೋದಿಯವರು ನಾಮಪತ್ರ ಮತ್ತು ಅವ್ರ ತಂಡದೊಂದಿಗೆ ನಾಮಪತ್ರ ಸಲ್ಲಿಸಿದ್ದಾರೆ. ಈ ಹಿಂದೆ ಅವಧಿಗೆ ಅವರೇ ಇದ್ದು ತುಂಬ ಪರಿಣಾಮಕಾರಿಯಾಗಿ ಸಮಾಜದ ಮೇಲೆ ಅನ್ಯಾಯ ಆದಾಗ ಖಂಡನೆ ಮಾಡೋದಾಗಲಿ ಮತ್ತು ಸಮಾಜಕ್ಕೆ ಅವಕಾಶ ವಂಚಿತರಾದಾಗ ಸರ್ಕಾರ ಮಟ್ಟದಲ್ಲಿ ಅವಕಾಶಕ್ಕಾಗಿ ಆಗ್ರಹಿಸೋದಾಗಲಿ ಮತ್ತು ಅವರ ಅವಧಿಯಲ್ಲಿ ಅತ್ಯಂತ ಪ್ರಮುಖವಾಗಿ ಆಗಿರ್ತಕ್ಕಂಥ ಕಾಮಗಾರಿ ಅಂದರೆ ವಿದ್ಯಾರ್ಥಿ ನಿಲಯ ಹೆಣ್ಮಕ್ಕಳಿಗೆ ಆಗಿ ವಿದ್ಯಾರ್ಥಿನಿ ವಸತಿ ನಿಲಯ ಏನಿದೆಯಲ್ಲ, ಅದು ತುಂಬ ಮಾದರಿಯಾಗಿರ್ತಕ್ಕಂಥ ಕಾಮಗಾರಿ. ಹಳ್ಳಿಯಲ್ಲಿರ್ತಕ್ಕಂಥ ಹಲವಾರು ಜನರಿಗೆ ಇಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಉಳ್ಕೊಳ್ಳಿಕ್ಕೆ, ಶಿಕ್ಷಣ ಕಲೀಲಿಕ್ಕೆ ಅನಾನುಕೂಲತೆ ಇರ್ತಿತ್ತು, ಸುರಕ್ಷತೆ ಕೂಡ ಕೊರತೆ ಕೂಡ ಇರ್ತಿತ್ತು. ಅದನ್ನೆಲ್ಲ ನೀಗಿಸಲು ಸಮಾಜದ ವತಿಯಿಂದ ಇವತ್ತು ವಸತಿ ನಿಲಯ ವಿದ್ಯಾರ್ಥಿನಿಯರಿಗಾಗಿ ಮಾಡಿದ್ದಾರೆ. ಅದು ತುಂಬ ಶ್ಲಾಘನೀಯ ಕೆಲಸ. ಅದೆಲ್ಲವನ್ನು ಪರಿಗಣಿಸಿ ಇವತ್ತು ಸಮಾಜದ ಬಾಂಧವರು ಇವತ್ತು ಮತ್ತೊಮ್ಮೆ ಅವರನ್ನು ಆಶೀರ್ವದಿಸಿ ಸಮಾಜದ ಏಳಿಗೆಗಾಗಿ ಕೈ ಜೋಡಿಸ್ಬೇಕಂತೇಳಿ ಇವತ್ತು.
ಅಖಿಲ ಭಾರತ ವೀರಶೈವ ಮಹಾಸಭೆಯ ಚುನಾವಣೆಯ ನಿಮಿತ್ತ ನಾವೆಲ್ಲರೂ ಸೇರಿ ಡಾಕ್ಟರ್ ಶ್ರಣ್ ಕುಮಾರ್ ಮೋದಿಯವರ ಪರವಾಗಿ ನಾಮಿನೇಷನ್ ನಾಮಪತ್ರ ಸಲ್ಲಿಕೆ ಈ ಸಂದರ್ಭದಲ್ಲಿ ಸೇರಿದ್ದೀವಿ. ಸಮಾಜಕ್ಕಾಗಿ ಅವರು ತುಂಬ ಹೋರಾಟ ಮಾಡಿದ್ದಾರೆ. ಇದುವರೆಗೂ ಸಾಕಷ್ಟು ಯಾರೂ ಮಾಡದೇ ಇರತಕ್ಕಂಥ ಕೆಲಸಗಳನ್ನು ಅವರು ಮಾಡಿ ನಮ್ಮ ಸಮಾಜಕ್ಕೆ, ವಿಶೇಷವಾಗಿ ಮಹಿಳೆಯರಿಗೆ ಯಾವುದೂ ವಸತಿ ನಿಲಯ ಇರಲಿಲ್ಲ. ಸುಮಾರು 4 ಕೋಟಿ ರೂಪಾಯಿ ಖರ್ಚು ಮಾಡಿ ಪ್ರತಿಯೊಬ್ಬ ಸಮಾಜದ ಮುಖಂಡರ ಬಳಿ ಮನೆ ಮನೆಗೆ ತಿರುಗಾಡಿ ದೇಣಿಗೆಯನ್ನು ಸಂಗ್ರಹಿಸಿ ಆ ಒಂದು ದೊಡ್ಡ ಮಹತ್ ಕಾರ್ಯವನ್ನು ಮಾಡಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇನ್ನೂ ಅನೇಕ ನಮ್ಮ ಸಮಾಜಕ್ಕೆ ಯಾವುದೇ ತೊಂದರೆ ಬಂದ್ರೂ ಅವರು ರಾತ್ರಿ ಹಗಲು ಎನ್ನದೇನೆ ಬಂದು ನಿಂತು ನಮ್ಮ ಜೊತೆಗೆಲ್ಲ ಅವರು ಸಮಾಜದ ಜೊತೆಗೆ ನಿಂತು ಸಮಾಜವನ್ನು ಉಳಿಸುವಂಥ ಕೆಲಸ ಅವರು ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಮುಂದಿನ ಬರುವಂಥ ಎಲೆಕ್ಷನ್ನಲ್ಲಿ ಇವತ್ತಿನ ದಿವಸ ಅವರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಮುಂದೆ ಬರುವ ಈ ಚುನಾವಣೆಯಲ್ಲಿ ಅವರಿಗೆ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂಥೇಳಿ ನಮ್ಮೆಲ್ಲ ವೀರಶೈವ ಬಾಂಧವರ ವತಿಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಜೇವರ್ಗಿ ತಾಲೂಕಿನ ಜನತೆ ಅವ್ರ ಬೆನ್ನೆಲುಬಾಗಿ ಸದಾ ನಿಂತಿರ್ತದೆ. ಅವ್ರು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಿಗೆ ನಾವು ಕೈ ಜೋಡಿಸಿ ಅವ್ರ ಜೊತೆ ಸಪೋರ್ಟ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಈಗ ಅಖಿಲ ಭಾರತ ವೀರಶೈವ ಮಹಾಸಭೆಯ ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಮತ್ತು ಕಾರ್ಯಕಾರಿಣಿ ಸದಸ್ಯರ ಸ್ಥಾನಕ್ಕೆ ಏನು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಾನು ಚಿಂಚೋಳಿ ತಾಲೂಕಿನ ವತಿಯಿಂದ ಮತ್ತು ಗುಲ್ಬರ್ಗದ ನನ್ನ ಎಲ್ಲ ನನ್ನ ಸಹ ಹಿತೈಷಿಗಳ ವತಿಯಿಂದ ಈ ಬಾರಿ ನಾವು ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶ್ರಣ್ ಕುಮಾರ್ ಮೋದಿಜಿ ಅವರಿಗೆ ಈ ಬಾರಿಯೂ ಕೂಡ ಆಯ್ಕೆಯಾಗಲು ಎಲ್ಲರೂ ಸಹಕಾರ ನೀಡ್ತಾ ಇದ್ದೇವೆ. ನಾವೆಲ್ಲ ಅನೇಕ ಮತದಾರರು ಕೂಡ ಅವ್ರ ಬೆನ್ನೆಲುಬಾಗಿ ನಿಂತಾ ಇದ್ದೇವೆ. ಅವರೊಂದು ಅಧ್ಯಕ್ಷತೆಯಲ್ಲಿ ಕಳೆದ ಬಾರಿ ಅನೇಕ ಅಭಿವೃದ್ಧಿ ಕಾರ್ಯಗಳಾಗಿವೆ. ಇವತ್ತು ವೀರಶೈವ ಒಂದು ವಿದ್ಯಾರ್ಥಿ ವಸತಿ ನಿಲಯ ಆಗಿರ್ಬೋದು ಅಥವಾ ವೀರಶೈವ ಲಿಂಗಾಯತರ ಪರವಾಗಿ ಏನೇ ಹೋರಾಟಗಳಿದ್ದರೂ ಕೂಡ ಅವರು ನಿರಂತರವಾಗಿ ಒಂದು ನಮ್ಮ ಬೆನ್ನೆಲುಬು ನಿಂತು ಜಿಲ್ಲಾ ಮಟ್ಟದಲ್ಲಿ ಅನೇಕ ಹೋರಾಟಗಳು ಮಾಡಿದ್ದಾರೆ. ರಾಜ್ಯ ಮಟ್ಟದಲ್ಲೂ ಕೂಡ ಅವರು ನಮ್ಮ ಭಾಗದ ಅನೇಕ ಸಮಸ್ಯೆಗಳು ಅವರು ಕೊಂಡೊಯ್ದು ಒಂದು ರಾಜ್ಯ ಘಟಕದಲ್ಲಿ ಕೂಡ ಅವರು ನಮ್ಮ ಧ್ವನಿಯಾಗಿ ನಿಂತಿದ್ದಾರೆ. ಅದಕ್ಕಾಗಿ ಅವ್ರ ಪರವಾಗಿ ನಾವು ಈ ಬಾರಿ ಒಂದು ಅತ್ಯಂತ ಅತ್ಯಂತ ಹೆಚ್ಚಿನ ಬೆಂಬಲದಿಂದ ಮತ್ತು ಸದೃಢತೆಯಿಂದ ಅವರು ಹಿಂದೆ ನಿಂತು ಅವರಿಗೆ ಮತ್ತೊಮ್ಮೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಲು ಮತ್ತು ಅವರು ಪೆನಲ್ನಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರಿಗೆ ಒಂದು ಬೆಂಬಲ ಕೊಡಲು ನಾವೆಲ್ಲ ಒಂದು ನಿರ್ಧಾರ ಮಾಡಿದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.